ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸಮುದ್ರ ಅಂದ್ರೆ ಇಂದಿಗೂ ನಿಗೂಢವಾಗಿಯೇ ಉಳಿದುಕೊಂಡಿರುವ ಸುಂದರ ತಾಣ ಎನ್ನಬಹುದೇನೋ. ಸಮುದ್ರವನ್ನ ಪರಮಾತ್ಮನಿಗೂ ಜೀವಸಂಕುಲಗಳನ್ನ ಜೀವಾತ್ಮನಿಗೂ ಹೋಲಿಕೆ ಮಾಡುವುದಿದೆ. ಸಮುದ್ರ ಮಂಥನದ ಸಮಯದಿಂದಿಡಿದು ಇಂದಿನವರೆಗೂ ಸಮುದ್ರ ಇಡೀ ಭೂಮಂಡಲದ ರಹಸ್ಯವನ್ನ ಹೊದ್ದು ನಿಂತಿದೆ. ಅದೆಷ್ಟೋ ಮಂದಿ ಇಂದಿಗೂ ಸಮುದ್ರದಾಳದ ರಹಸ್ಯವನ್ನ ಭೇದಿಸೋಕೆ ಸಂಶೋಧನೆಗೆ ಇಳಿದಿದ್ದಾರೆ. ಅದೆಷ್ಟೋ ದೇಶಗಳು ಸಮುದ್ರದಾಳದಲ್ಲಿ ಅತ್ಯಮೂಲ್ಯ ನಿಗೂಢತೆಯನ್ನ ತಿಳಿದುಕೊಳ್ಳುವ ತವಕದಲ್ಲಿದೆ. ಅದೆಷ್ಟೋ ದೇಶಗಳು ಸಮುದ್ರದಾಳದಲ್ಲಿನ ಜಗತ್ತನ್ನ ಅನಾವರಣ ಮಾಡೋಕೆ ತಾಮುಂದು ನಾಮುಂದು ಎಂಬಂತೆ ಗೌಪ್ಯ ಕಾರ್ಯಾಚರಣೆಯಲ್ಲಿ ತೊಡಗಿಸಿಕೊಂಡಿವೆ. ಇಂದಿಗೂ ಅದೆಷ್ಟೋ ಬಗೆಹರಿಸಲಾಗದ ವಿಚಾರಗಳು ಸಮುದ್ರದಾಳದಿಂದ ಆಗಾಗ್ಗೆ ಬೆಳಕಿಗೆ ಬರುತ್ತಲೇ ಇರ್ತವೆ. ಇನ್ನು ನಮ್ಮ ಭಾರತದ ವಿಚಾರಕ್ಕೆ ಬರೋದಾದ್ರೆ ಸಮುದ್ರದಾಳದಲ್ಲಿ ನಾನಾ ಆವಿಷ್ಕಾರಗಳನ್ನು ಮಾಡಿದೆ. ಅಲ್ಲದೆ ದ್ವಾಪರಾಯುಗದ ಶ್ರೀಕೃಷ್ಣನ ಮಥುರಾ ನಗರದ ಸಂಶೋಧನೆಯಲ್ಲೂ ತೊಡಗಿದೆ. ಕಾಕತಾಳೀಯವೆಂಬಂತೆ ಕೆಲವೊಂದು ಮಣ್ಣಿನ ಮಡಕೆಗಳು, ಸುಸಜ್ಜಿತವಾಗಿ ಕಟ್ಟಿದ್ದ ಕಟ್ಟಡದ ಅವಶೇಷಗಳೆಲ್ಲವೂ ಪತ್ತೆಯಾಗಿದ್ದವು. ಆದರೆ ಮ್ಯಾಟರ್ ಇದಲ್ಲ. ಅಂಟಾರ್ಟಿಕಾ ಸಮುದ್ರದಾಳದಲ್ಲಿ ಸಂಶೋಧನೆಗೆ ಇಳಿದಿದ್ದ ಚೀನಾ ಹಾಗೂ ಅಮೆರಿಕ ತಂಡ ಅಂಟಾರ್ಟಿಕಾ ದಕ್ಷಿಣಕ್ಕೆ ಸಮುದ್ರದಾಳದಲ್ಲಿ ಸುಸಜ್ಜಿತವಾದ ನಗರಿಯೊಂದಿದೆ, ಅದು ಭಾರತದ ಪುರಾಣ ಕಥೆಗಳಲ್ಲಿ ಬರುವಂತಹ ನಗರದಂತೆಯೇ ಇದೆ ಎಂಬ ಸೋಜಿಗದ ವಿಚಾರವನ್ನು ಹೊರಹಾಕಿತ್ತು. ಆ ವಿಡಿಯೋವನ್ನು ಕೂಡ ಇದೇ ವಿಡಿಯೋದ ಕೊನೆಯಲ್ಲಿ ಲಿಂಕ್ ಮಾಡಿರ್ತೀನಿ ನೋಡಿ. ಹೀಗೆ ಅದೆಷ್ಟೋ ರಹಸ್ಯಗಳನ್ನು ಹೊದ್ದು ನಿಂತಿದೆ ಸಮುದ್ರ. ಸಮುದ್ರ ದಾಳದಲ್ಲಿಯೇ ಶ್ರೀ ವಿಷ್ಣು ಪರಮಾತ್ಮನ ವೈಕುಂಠವಿದೆ ಅನ್ನೋದು ಕೆಲವು ಗ್ರಂಥಗಳಲ್ಲಿನ ಉಲ್ಲೇಖ. ಆದರೆ ನೋಡಿದವರಿಲ್ಲ, ನೋಡಿದವರು ಬಂದಿಲ್ಲ. ಇಡೀ ಜಗತ್ತಿನ ಮಲಿನ ತೊಳೆಯುವ ಸಮುದ್ರ ಅದೆಷ್ಟು ಪರಿಶುದ್ಧ ಅನ್ನೋದು ವಿವರಿಸುವ ಅಗತ್ಯವಿಲ್ಲ. ಉಪ್ಪು ಅಂದ್ರೆ ಕೇವಲ ಲವಣ ಮಾತ್ರವಲ್ಲ, ಅದು ಇಡೀ ಭೂಮಿಯನ್ನ ಶುದ್ಧೀಕರಿಸಿದ ಕೊಳೆ. ಅದೇ ಕೊಳೆ ಆರೋಗ್ಯಕ್ಕೂ ದೇಹಕ್ಕೂ ಈ ಪ್ರಕೃತಿಗೂ ಸಂಜೀವಿನಿ ಇದ್ದಂತೆ. ಹೀಗೆ ಸಮುದ್ರದ ಬಗ್ಗೆ ಹೇಳ್ತಾ ಹೋದ್ರೆ ಇಂದಿಗೂ ಎಂದೆಂದಿಗೂ ಮುಗಿಯದ ಅಧ್ಯಾಯವೇ. ಸಮುದ್ರದಾಳದಲ್ಲಿ ಅನ್ಯಲೋಕವಿದೆಯಾ? ನಮ್ಮಂತೆ ಬೇರೆ ಜೀವಿಗಳು ವಾಸಿಸುತ್ತಿವೆಯಾ? ಹೀಗೆ ನಾನಾ ಗೊಂದಲ ಭರಿತ ಪ್ರಶ್ನೆಗಳಿಗೆ ಉತ್ತರವೆಂದ್ರೆ ಹೌದು, ಖಂಡಿತವಾಗ್ಲೂ ಸಮುದ್ರದಾಳದಲ್ಲಿ ಬೇರೆ ಲೋಕವಿದೆಯಂತೆ. ಅದು ಏಲಿಯನ್ಸ್ಗಳ ವಾಸತಾಣವಂತೆ. ಈ ಒಂದು ಸಂಶೋಧನೆಯಲ್ಲಿ ಕಂಡು ಕೇಳರಿಯದ ರಹಸ್ಯವೊಂದು ಬದಲಾಗಿದೆ. ಸಮುದ್ರದಾಳದಲ್ಲಿ ನಡೆದಿದ್ದ ಸಂಶೋಧನೆಯಲ್ಲಿ ಏಲಿಯನ್ಸ್ಗಳ ಚಲನವಲನ ಪತ್ತೆಯಾಗಿದ್ದು ಮಾನವನ ಚಿತ್ತ ಸಮುದ್ರದಾಳದತ್ತ ನೆಟ್ಟು ಬಿಟ್ಟಿದೆ. ಅಷ್ಟಕ್ಕೂ ಸಂಶೋಧನೆಯಲ್ಲಿ ಕಂಡಿದ್ದೇನು, ಮುಂದೆ ಏನೆಲ್ಲ ಆಗಬಹುದು, ಇಷ್ಟು ದಿನ ಏಲಿಯನ್ಸ್ ಕಲ್ಪನೆಗೆ ಈ ಸಂಶೋಧನೆ ತದ್ವಿರುದ್ಧವಾ ಅನ್ನೋದನ್ನ ವಿಮರ್ಶೆ ಮಾಡ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮೊದಲಿಗೆ ಸಮುದ್ರದ ಆಳದ ಕುರಿತಾಗಿ ಕೆಲವೊಂದಷ್ಟು ವಿಚಾರಗಳನ್ನು ತಿಳಿಸ್ತೇನೆ. ಶಾಂತಸಾಗರ ಅಥವಾ ಪೆಸಿಫಿಕ್ ಮಹಾಸಾಗರವು ಇಡೀ ಜಗತ್ತಿನಲ್ಲಿ ಅತಿ ವಿಸ್ತಾರವಾದ ಸಾಗರ. ಸುಮಾರು 12 ಕಿಲೋಮೀಟರ್ನಷ್ಟು ಆಳವನ್ನು ಹೊಂದಿದೆ ಅನ್ನೋದು ವೈಜ್ಞಾನಿಕರ ತರ್ಕ.
ಆದರೆ ಸಂಶೋಧಕರು ಬೇರೆಯದೇ ವಿಧಾನವನ್ನು ಅನುಸರಿಸ್ತಾರೆ. ಅಲ್ಲದೆ ಸಮುದ್ರದಾಳದಲ್ಲಿ ಉಪವಲಯಗಳನ್ನಾಗಿ ಚಿತ್ರಿಸಿ ಹಂತ ಹಂತವಾಗಿ ವಿಭಾಗಗಳನ್ನಾಗಿ ಮಾಡಿ ಆ ಕೊನೆ ಹಂತಕ್ಕೊಂದು ಹೆಸರು ನೀಡ್ತಾರೆ. ಅದನ್ನ ಹದಲ್ ಅಥವಾ ಹಂಡಲ್ ವಲಯ ಅಂತ ಕರೀತಾರೆ. ಈ ಹಡಲ್ ವಲಯವನ್ನ ಹ್ಯಾಡೋಪೆಲಾಜಿಕಲ್ ವಲಯ ಅಂತಲೂ ಕರೀತಾರೆ. ಇದು ಸಾಗರದ ಅತ್ಯಂತ ಆಳವಾದ ಪ್ರದೇಶವಾಗಿದ್ದು ಸಾಗರದ ಕಂದಕಗಳೊಳಗೆ ಇದೆಯಂತೆ. ಹಡಾಲ್ ವಲಯವು ಸಮುದ್ರ ಮಟ್ಟಕ್ಕಿಂತ ಸುಮಾರು 6ರಿಂದ 11 ಕಿಲೋಮೀಟರ್ ಅಂದ್ರೆ 3.7ರಿಂದ 6.8 ಮೈಲಿ ದೂರ. ಅಡಿಗಳಲ್ಲಿ ಲೆಕ್ಕ ಹಾಕಿದ್ರೆ ಸುಮಾರು 20,000ರಿಂದ 36,000 ಅಡಿವರೆಗೆ ಇರುತ್ತೆ. ಅತಿ ಆಳವಾದ ವಿ ಆಕಾರದ ತಗ್ಗುಗಳಿಂದ ಮಾರ್ಪಟ್ಟಿರುವಂಥದ್ದು. ಪ್ರಪಂಚದಾದ್ಯಂತ 46 ಪ್ರತ್ಯೇಕ ಹಡಲ್ ಆವಾಸ ಸ್ಥಾನಗಳು ಆಕ್ರಮಿಸಿಕೊಂಡಿರುವ ಸಂಚಿತ ಪ್ರದೇಶವು ವಿಶ್ವದಲ್ಲಿನ ಸಮುದ್ರ ತಳದ ಕಾಲು ಭಾಗಕ್ಕಿಂತ ಕಡಿಮೆ ಇದೆ. ಆದರೆ ಕಂದಕಗಳು ಸಮುದ್ರದ ಆಳದ ವ್ಯಾಪ್ತಿಯನ್ನ 40%ಕ್ಕಿಂತಲೂ ಹೆಚ್ಚು ಭಾಗವನ್ನ ಹೊಂದಿದೆ. ಹೆಚ್ಚಿನ ಹಡಲ್ ಆವಾಸ ಸ್ಥಾನವು ಪೆಸಿಫಿಕ್ ಮಹಾಸಾಗರದಲ್ಲಿ ಕಂಡುಬರುತ್ತೆ. ಈ ಶಾಂತಸಾಗರ ಅಂತ ಹೆಸರು ಬಂದಿದ್ದೇ ಲ್ಯಾಟಿನ್ ಭಾಷೆಯಲ್ಲಿ. ಈ ಹೆಸರನ್ನ ಸೂಚಿಸಿದವನು ಪೋರ್ಚುಗೀಸ್ ನಾವಿಕ ಫರ್ಡಿನ್ಯಾಂಡ್ ಮೆಗಲನ್. ಇರ್ಲಿ, ಈಗ ಮ್ಯಾಟರ್ಗೆ ಬರುವುದಾದ್ರೆ, ನಾವಿಂದು ಸಮುದ್ರದ ಸಂಶೋಧನೆಯಲ್ಲಿ ಕಿವಿಯರಳಿಸಿ ಕೇಳುವ ಸೋಜಿಗದ ಕಥಾನಕಗಳ ಮಧ್ಯೆ ಈ ಒಂದು ಅಂಶ ನಮ್ಮನ್ನ ಬೆರಗು ಮೂಡಿಸುತ್ತೆ. ಸಾಗರದ ಕೇವಲ 6 ಕಿಲೋಮೀಟರ್ ಆಳದಲ್ಲಿ ವಿಭಿನ್ನವಾದ ಜಗತ್ತು ಅಸ್ತಿತ್ವದಲ್ಲಿದೆಯಂತೆ. ಈ ಸಂಶೋಧನೆಯಲ್ಲಿ ವಿಜ್ಞಾನಿಗಳು ಹಿಂದೆಂದೂ ಕಾಣದ ಸೂಕ್ಷ್ಮ ಜೀವಿ ಪ್ರಭೇದಗಳನ್ನು ಕಂಡುಹಿಡಿದಿದ್ದಾರೆ. ಈ ಆವಿಷ್ಕಾರಗಳನ್ನ ಮರಿಯಾನಾ ಕಂದಕ ಸೇರಿದಂತೆ ಸಾಗರದ ಅತ್ಯಂತ ಆಳವಾದ ಸ್ಥಳಗಳಲ್ಲಿ ಮಾಡಲಾಗಿದೆ. ಹೀಗೆ ಸಂಶೋಧಿಸಲಾದ ಈ ಪ್ರದೇಶವನ್ನ ಹಡಲ್ ವಲಯ ಎಂದು ಕರೀತಾರೆ. ಈ ಪ್ರದೇಶದ ಆಳ ಅದೆಷ್ಟಿದೆ ಎಂದರೆ 30 ಎಂಪೈರ್ ಸ್ಟೇಟ್ ಕಟ್ಟಡಗಳು ಅಥವಾ 1.5 ಮೌಂಟ್ ಎವರೆಸ್ಟ್ಗಳು ಈ ಆಳಕ್ಕೆ ಸಮಾನವಂತೆ. ಇದರ ವಿಶೇಷವೆಂದರೆ ಇಂತಹ ಡೆಪ್ತ್ನಲ್ಲಿ ಮನುಷ್ಯ ಕೆಲವು ಗಂಟೆಗಳು ಇರುವುದು ಕೂಡ ಅತಿ ಅಪಾಯಕಾರಿ. ಯಾಕಂದ್ರೆ ನೀರಿನ ಒತ್ತಡ ಹಾಗೂ ಸಾಂದ್ರತೆಯಿಂದಾಗಿ ದೇಹಕ್ಕೆ ಆಯಾಸವಾಗುವ ಪ್ರಕ್ರಿಯೆ ನಡೆಯುತ್ತೆ. ತಾಪಮಾನವು ಬಹುತೇಕ ಘನೀಕರಿಸಿರುವ ಹಂತದಲ್ಲಿರುತ್ತೆ. ಅಲ್ಲಿಗೆ ಸೂರ್ಯರಶ್ಮಿಯ ಮಾತು ಬಿಡಿ. ಆ ಆಳದಲ್ಲಿ ಕ್ರಿಮಿಗಳು ಅದೆಷ್ಟು ಪ್ರಬಲವಾಗಿರುತ್ತವೆ ಎಂದರೆ ಸಣ್ಣ ಕ್ರಿಮಿಯು ಮೈತೂತು ಮಾಡಿ ದೇಹ ಹೊಕ್ಕಿಬಿಡ್ತಾವೆ. ನಮ್ಮ ದೇಹವೇ ಅತಿ ಭಾರವಾಗಿ ಪರಿಣಮಿಸುತ್ತೆ. ವಿಜ್ಞಾನಿಗಳು ಇಲ್ಲಿ 7500ಕ್ಕೂ ಹೆಚ್ಚು ವಿಶಿಷ್ಟ ಜಾತಿಯ ಸೂಕ್ಷ್ಮ ಜೀವಿಗಳನ್ನು ಕಂಡುಹಿಡಿದಿದ್ದಾರೆ. ಅವುಗಳಲ್ಲಿ ಇದುವರೆಗೂ ಪತ್ತೆಯಾಗದ ಸೂಕ್ಷ್ಮ ಜೀವಿಗಳು 90% ಇವೆಯಂತೆ. ಇದೇ ಸಂಶೋಧನೆಯೇ ಇಡೀ ಜಗತ್ತನ್ನ ನಿಬ್ಬೆರಗಾಗಿಸಿದೆ. ಚೀನಾ ವಿಜ್ಞಾನಿಗಳು ಈ ಆಳದಲ್ಲಿಯೇ 33 ಬಾರಿ ಸಂಶೋಧನೆ ನಡೆಸಿದ್ದಾರೆ. ಇದಕ್ಕಾಗಿ ಮಾನವ ಚಾಲಿತ ಸಬ್ಮರ್ಸಿಬಲ್ ಅನ್ನು ಬಳಸಿದ್ದಾರೆ. ಸಂಶೋಧನೆಗಾಗಿ ಸಮುದ್ರ ತಳದ ಮಣ್ಣು ಮತ್ತು ನೀರಿನ ಮಾದರಿಗಳನ್ನು ಸಂಗ್ರಹಿಸಿ ಸಂಶೋಧನೆ ನಡೆಸಿದ್ದಾರೆ.
ನಂತರ ಈ ಮಾದರಿಗಳನ್ನು ಸೂಕ್ಷ್ಮವಾಗಿ ವಿಶ್ಲೇಷಿಸಲಾಗಿದೆ. ಆ ಸಂಶೋಧನೆಯಿಂದ ಬಯಲಾದ ಅಂಶವೆಂದರೆ ಆ ಆಳದಲ್ಲಿ ಅನ್ಯಲೋಕದ ಸೂಕ್ಷ್ಮ ಜೀವಿಗಳು ವಾಸಿಸುತ್ತಿದ್ದಾವಂತೆ, ಅಥವಾ ಆ ಸ್ಥಳಕ್ಕೆ ಅನ್ಯಲೋಕದ ಜೀವಿಗಳು ಬಂದು ಹೋಗುತ್ತಿದ್ದಾರೆ ಎಂಬ ಕುರುಹು ಪತ್ತೆಯಾಗಿದೆ. ಇಲ್ಲಿನ ಮಣ್ಣು ಹಾಗೂ ನೀರಿನ ಸ್ಯಾಂಪಲ್ ಮತ್ತು ಅಲ್ಲಿನ ಹವಾಗುಣಕ್ಕೆ ಹೊಂದಿಕೊಂಡಿರುವ ಅನ್ಯಗ್ರಹ ಜೀವಿಗಳು ಸಮುದ್ರದಾಳದಲ್ಲಿ ಸಂಶೋಧನೆಗೆ ಇಳಿದಿವೆ ಎಂಬ ಅಂಶ ಪತ್ತೆಯಾಗಿದೆ. ಅಲ್ಲದೆ ಈ ಸ್ಥಳದಲ್ಲಿಯೇ ಹಿಂದೆಂದೂ ಕಂಡಿರದ ಸೂಕ್ಷ್ಮಾತಿ ಸೂಕ್ಷ್ಮ ಜೀವಿಗಳು ಪತ್ತೆಯಾಗಿವೆಯಂತೆ. ಆ ಸೂಕ್ಷ್ಮ ಜೀವಿಗಳು ಸಣ್ಣ ಜಿನೋಮ್ಗಳನ್ನು ಹೊಂದಿದ್ದು ಆಹಾರವಿಲ್ಲದಿದ್ದರೂ ಬದುಕುಳಿಯುವ ಸಾಮರ್ಥ್ಯ ಹೊಂದಿವೆಯಂತೆ. ಈ ಜೀವಿಗಳು ಸಮುದ್ರದ ತೀವ್ರ ಒತ್ತಡ ಮತ್ತು ಶೀತವನ್ನು ನಿಭಾಯಿಸಲು ಸಹಾಯ ಮಾಡುವ ಕಿಣ್ವಗಳನ್ನು ಹೊಂದಿವೆಯಂತೆ. ಕೆಲವು ಸೂಕ್ಷ್ಮ ಜೀವಿಗಳು ದೊಡ್ಡ ಜಿನೋಮ್ಗಳನ್ನು ಹೊಂದಿರ್ತವೆ. ಅವು ವಿವಿಧ ಪರಿಸರಗಳಲ್ಲಿ ಬದುಕಬಲ್ಲವು ಮತ್ತು ವಿವಿಧ ಪೋಷಕಾಂಶಗಳನ್ನು ಬಳಸಬಲ್ಲವು. ಈ ಆವಿಷ್ಕಾರದಲ್ಲಿ ಬೆಳಕಿಗೆ ಬಂದ ಮತ್ತೊಂದು ಕುತೂಹಲಕಾರಿ ವಿಷಯವೆಂದರೆ ಸಾಗರದ ಆಳದಲ್ಲಿ ಎಲ್ಲೆಡೆ ವಿವಿಧ ಗುಂಪುಗಳ ಸೂಕ್ಷ್ಮ ಜೀವಿಗಳು ವಾಸಿಸ್ತವೆ. ಅವು ಸಣ್ಣ ಸಣ್ಣ ಸ್ಥಳಗಳಲ್ಲಿ ನೆಲೆಸಿ ಅಲ್ಲಿನ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ತಮ್ಮನ್ನ ತಾವು ಹೊಂದಿಕೊಳ್ತಾವೆ. ಅವುಗಳ ನಡುವಿನ ಪರಸ್ಪರ ಹೊಂದಾಣಿಕೆ ಅದೆಷ್ಟು ಅದ್ಭುತವೆಂದರೆ ಆಳಕ್ಕೆ ಹೋದಂತೆಲ್ಲ ಅವು ಪರಸ್ಪರ ಪೋಷಕಾಂಶಗಳನ್ನು ಹಂಚಿಕೊಳ್ಳುತ್ತವೆಯಂತೆ. ಅಲ್ಲದೆ ತಮ್ಮನ್ನ ತಾವು ರಕ್ಷಿಸಿಕೊಳ್ಳಲು ಜೈವಿಕ ಪದರವನ್ನು ರೂಪಿಸಿಕೊಳ್ಳುತ್ತವೆಯಂತೆ. ವಿಜ್ಞಾನಿಗಳು ಈ ಸಂಶೋಧನೆಯ ಡೇಟಾವನ್ನ ಮೀರ್ ಅಂದ್ರೆ ಮರಿಯಾನಾ ಟ್ರೆಂಚ್ ಪರಿಸರ ಮತ್ತು ವಿಜ್ಞಾನ ಸಂಶೋಧನೆಯ ಯೋಜನೆಯ ಅಡಿಯಲ್ಲಿ ಆನ್ಲೈನ್ನಲ್ಲಿ ಲಭ್ಯವಾಗುವಂತೆ ಮಾಡಿದ್ದಾರೆ. ಇದು ಸಮುದ್ರದ ಆಳದಲ್ಲಿ ಜೀವನ ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ನಮಗೆ ಅವಕಾಶವನ್ನು ನೀಡುವುದಲ್ಲದೆ ಈ ಸಂಶೋಧನೆಯು ಔಷಧ ಮತ್ತು ಜೈವಿಕ ತಂತ್ರಜ್ಞಾನದಲ್ಲೂ ಸಹಾಯ ಮಾಡುತ್ತೆ. ವಿಜ್ಞಾನಿಗಳ ಪ್ರಕಾರ ಈ ಸಂಶೋಧನೆಯು ವಿಪರೀತ ಪರಿಸ್ಥಿತಿಗಳಲ್ಲಿ ಜೀವನವು ಹೇಗೆ ವಿಕಸನಗೊಳ್ಳುತ್ತದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ನಮಗೆ ಸಹಾಯ ಮಾಡುತ್ತದೆಯಂತೆ. ಅಲ್ಲದೆ ಇಲ್ಲಿ ಪತ್ತೆಯಾಗಿರುವ ಸೂಕ್ಷ್ಮಾಣು ಜೀವಿಗಳು ಮನುಷ್ಯನ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ಹೊಂದಿಕೊಳ್ಳುವ ಗುಣವನ್ನು ಹೊಂದಿದೆಯಂತೆ. ಪರೋಪಕಾರಿ ಗುಣವನ್ನು ಹೊಂದಿರುವ ಈ ಜೀವಿಗಳು ಯಾವುದೇ ರೀತಿಯ ಹಾನಿಕಾರಕ ಗುಣಗಳನ್ನು ಹೊಂದಿಲ್ಲ. ಬದಲಾಗಿ ಅಗತ್ಯಕ್ಕೆ ತಕ್ಕಂತೆ ತಮ್ಮನ್ನು ತಾವು ಬದಲಾಯಿಸಿಕೊಳ್ಳುವ ಶಕ್ತಿಯನ್ನು ಹೊಂದಿವೆಯಂತೆ. ಇನ್ನು ಮತ್ತಷ್ಟು ಆಳಕ್ಕೆ ತೆರಳಿದರೆ ಅವುಗಳ ತಾಣ ಸಿಗಬಹುದು ಎಂಬ ಮಹತ್ವಾಕಾಂಕ್ಷೆ ವಿಜ್ಞಾನಿಗಳದ್ದು. ಒಂದು ವೇಳೆ ಆ ತಾಣವನ್ನ ಪತ್ತೆ ಹಚ್ಚಿದ್ದೇ ಆದಲ್ಲಿ ಮುಂದಿನ ಪೀಳಿಗೆಗೆ ಇದೊಂದು ಆವಿಷ್ಕಾರವೇ ಸರಿ. ಅಲ್ಲದೆ ಸಮುದ್ರದಾಳದ ಮತ್ತೊಂದು ರಹಸ್ಯದಲ್ಲಿ ಮಾನವ ಮತ್ತು ಅನ್ಯ ಜೀವಿಗಳ ರಹಸ್ಯ ಹೊರಬಂದಂತಾಗತ್ತೆ. ಅದಕ್ಕಾಗಿ ವಿಜ್ಞಾನಿಗಳು ಒಂದೊಂದೇ ಹಂತದಲ್ಲಿ ಕಾಲಿಡುತ್ತಿದ್ದಾರೆ. ಯಾವುದೇ ರೀತಿಯಾಗಿ ಹಾನಿಯಾಗದಂತೆ ಮುತುವರ್ಜಿ ವಹಿಸಿದ್ದಾರೆ. ಈ ಹಿಂದೆ ಅಂದ್ರೆ 2024ರ ಏಪ್ರಿಲ್ನಲ್ಲಿ ನಾಸಾದ ಜೇಮ್ಸ್ ವೆಬ್ ಸ್ಪೇಸ್ ಟೆಲಿಸ್ಕೋಪ್ ನಡೆಸಿದ ಸಂಶೋಧನಾ ಅಧ್ಯಯನದಲ್ಲಿ ಮತ್ತೊಂದು ಗ್ರಹದಲ್ಲಿ ಏಲಿಯನ್ಸ್ ಇರುವಿಕೆ ಪತ್ತೆಯಾಗಿತ್ತು. ಭೂಮಿಯಿಂದ 124 ಜ್ಯೋತಿರ್ವರ್ಷ ದೂರದಲ್ಲಿರುವ ಗ್ರಹದಲ್ಲಿ ಏಲಿಯನ್ಸ್ ಉಪಸ್ಥಿತಿ ಕುರಿತ ಮಹತ್ವದ ಸುಳಿವು ಸಿಕ್ಕಿತ್ತು. K2-18b ಅನ್ನೋ ಗ್ರಹದಲ್ಲಿ ಈ ಏಲಿಯನ್ಸ್ ಉಪಸ್ಥಿತಿ ಇದೆ ಅನ್ನೋದು JWST ಅಧ್ಯಯನ ಸಂಶೋಧನೆಯಲ್ಲಿ ಪತ್ತೆಯಾಗಿತ್ತು. ಅನ್ಯ ಜೀವಿಗಳಿರುವ ಗ್ರಹ ಭೂಮಿಯಿಂದ 2.6 ಪಟ್ಟು ದೊಡ್ಡದಾಗಿದೆ ಎಂದು JWST ಹೇಳಿಕೆ ನೀಡಿತ್ತು. ವಿಶೇಷ ಅಂದರೆ ಈ ಗ್ರಹ ಸಮುದ್ರಗಳಿಂದ ಸುತ್ತುವರೆದಿದೆ ಎಂದು ಈ ಸಂಶೋಧನೆ ತಿಳಿಸಿತ್ತು. ಈ ಗ್ರಹದಲ್ಲಿನ ಡೈಮಿಥಿಕಲ್ ಸಲ್ಫೈಡ್ ಅನಿಲ ವಿಜ್ಞಾನಿಗಳ ಗಮನ ಸೆಳೆದಿದೆ. ಕಾರಣ, ಈ ಅನಿಲ ಸಮುದ್ರದ ಫ್ಲೈಟೋಪ್ಲಾಂಕ್ಟನ್ ಜೀವಗಳಿಂದ ಉತ್ಪತ್ತಿಯಾಗುವ ಈ ಅನಿಲ ಜೀವಿಗಳ ಇರುವಿಗೆ ಅಗತ್ಯವಾದದ್ದು. K2-18b ಸುತ್ತ ಈ ಅನಿಲವಿದೆ. ಅಧ್ಯಯನ ಪ್ರಾಥಮಿಕ ಹಂತದಲ್ಲಿರುವ ಕಾರಣ ಈಗಲೇ ತೀರ್ಮಾನ ನಿರ್ಧಾರಗಳಿಗೆ ಹೋಗಬಾರದು ಅನ್ನೋ ಎಚ್ಚರಿಕೆಯನ್ನ ಕೇಂಬ್ರಿಡ್ಜ್ ಖಗೋಳ ವಿಜ್ಞಾನಿಗಳು ನಿರ್ಧರಿಸಿದ್ದಾರೆ. ಅಲ್ಲದೆ ಏಲಿಯನ್ಸ್ ಈ ಗ್ರಹದಲ್ಲಿರುವ ಸಾಧ್ಯತೆ ಇದೆ. ಭೂಮಿಗಿಂತಲೂ ದೊಡ್ಡದಾದ ಈ ಗ್ರಹದಲ್ಲಿ ಜೀವಿಗಳ ಉಪಸ್ಥಿತಿ ಇದೆ ಅನ್ನೋದಕ್ಕೆ ಹಲವು ಸಾಕ್ಷ್ಯಗಳು ಸಿಕ್ಕಿವೆ. ಈ ಸಾಕ್ಷ್ಯಗಳ ಆಧಾರದಲ್ಲೇ ಇದೀಗ ಸಮುದ್ರದಾಳದಲ್ಲಿ ಪತ್ತೆಯಾಗಿರುವ ಸೂಕ್ಷ್ಮ ಜೀವಿಗಳಿಗೂ ಖಗೋಳ ವಿಜ್ಞಾನಿಗಳಿಂದ ಬಹಿರಂಗವಾದ ಗ್ರಹದಲ್ಲಿನ ಪತ್ತೆಯಾಗಿದ್ದ ಸೂಕ್ಷ್ಮ ಜೀವಿಗಳಿಗೂ ಒಂದಕ್ಕೊಂದು ನಿಕಟ ಸಂಪರ್ಕವಿದೆಯಂತೆ. ಅಲ್ಲದೆ ಆ ಗ್ರಹದ ಸಮುದ್ರದಲ್ಲಿದ್ದ ಅದೇ ಕೆಮಿಕಲ್ ಇಲ್ಲಿಯೂ ಪತ್ತೆಯಾಗಿದೆ. ಇದೀಗ ಏಲಿಯನ್ಸ್ಗಳು ಇಲ್ಲೇ ಇದ್ದಾರೆ, ಭೂಮಿಯೊಂದಿಗೆ ಸಂಪರ್ಕ ಸಾಧಿಸಿದ್ದಾರೆ ಅನ್ನೋದನ್ನ ಕನ್ಫರ್ಮ್ ಮಾಡಿದೆ. ಹೀಗಾಗಿ ಆ ರಹಸ್ಯವನ್ನ ನಿಧಾನವಾಗಿ ಭೇದಿಸೋಕೆ ಅಣಿಯಾಗಿದೆ ನಾಸಾ ವಿಜ್ಞಾನಿಗಳ ತಂಡ. ಹೀಗೆ ನಮಗೆ ನಮ್ಮ ಹಿಂದೂ ಪುರಾಣಗಳ ಕಥೆ ಕಾವ್ಯಗಳಲ್ಲೂ ಇಂತಹ ಅನೇಕ ನಿದರ್ಶನ ಸಿಗ್ತಾವೆ. ಸಮುದ್ರದಾಳದಿಂದ ಅನ್ಯ ಗ್ರಹಕ್ಕೆ ಲಿಂಕ್ ಇರೋದು, ದೇವಾನು ದೇವತೆಗಳು ಸಮುದ್ರದಾಳದಿಂದ ಪ್ರತ್ಯಕ್ಷವಾಗೋದು ಮತ್ಸ್ಯ ಪುರಾಣದಲ್ಲಿ ಉಲ್ಲೇಖಿಸಲಾದ ಸತ್ಯ. ಹಾಗೆ ಸಮುದ್ರ ಮಂಥನದಲ್ಲಿ ಚರ್ಚಿಸಲ್ಪಟ್ಟ ನಾನಾ ಕಥಾನಕಗಳಿಗೂ ಇಂದಿಗೆ ವಿಜ್ಞಾನಿಗಳ ಕಣ್ಣಿಗೆ ಸ್ಪಷ್ಟವಾದ ಸೂಕ್ಷ್ಮ ಜೀವಿಗಳ ಉಪಸ್ಥಿತಿಗೂ ನಿಗೂಢ ಸಂಬಂಧ ಮಾತ್ರ ಇದ್ದೇ ಇದೆ. ಅದುವೇ ಸತ್ಯದ ಮೂಲ. ನಾವು ಆ ಮೂಲವನ್ನೇ ದೇವರೆಂದರೆ ಅನ್ಯ ಜಗತ್ತು ಅದನ್ನ ಏಲಿಯನ್ಸ್ ಎನ್ನುತ್ತಾರೆ. ಆದರೆ ಈ ನಿಗೂಢತೆಯನ್ನ ಬಯಲಾಗಿಸಬೇಕೆಂದ್ರೆ ಅದು ವಿಜ್ಞಾನಕ್ಕೆ ಅಸಾಧ್ಯ, ಆಧ್ಯಾತ್ಮಕ್ಕೆ ಮಾತ್ರ ಸಾಧ್ಯ. ನೋಡೋಣ ಏನೆಲ್ಲ ವಿಸ್ಮಯಗಳು ಹೊರಬರುತ್ತೆ ಅಂತ. ಅಂತೂ ಇಂತಹ ನಿಗೂಢತೆ ಬಯಲಾದಷ್ಟು ಈ ಮಾನವ ತೃಣಕ್ಕೆ ಸಮಾನ ಎಂಬುದಂತೂ ಸತ್ಯ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.